ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ರೈತ ವಿರೋಧಿ ಮತ್ತು ಕಾರ್ಮಿಕ ವಿರೋಧಿ ನೀತಿಯನ್ನ ಖಂಡಿಸಿ ಸಿಐಟಿಯು ನೇತೃತ್ವದಲ್ಲಿ ಪ್ರತಿಭಟನೆ.
ಜೆಸಿಟಿಯು ಜೆಸಿಟಿಯು ಕಾರ್ಮಿಕರ ಬೇಡಿಕೆಗಳು, ಕಾರ್ಮಿಕರ ಬೇಡಿಕೆಗಳು, ರೈತರ ಬೇಡಿಕೆಗಳು, ರೈತರ ಬೇಡಿಕೆಗಳು.
ಸಮಿತಿ ಜೆಸಿಟಿಯು ಕರ್ನಾಟಕ ತಾಲೂಕು ಸಮಿತಿ ಮಾನ್ವಿ. ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ, ನವದೆಹಲಿ. ಮಾನ್ಯ ತಹಸೀಲ್ದಾರರು ಮಾನ್ವಿಯವರ ಮುಖಾಂತರ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆ ಮತ್ತೆ ಪ್ರಾರಂಭವಾಗುತ್ತಿದ್ದು, ಎನ್ ಡಿ ಎ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದು ಹತ್ತು ವರ್ಷಗಳಾಗಿವೆ. ಚುನಾವಣೆಗೆ ಮೊದಲು ತಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ತಿಳಿಸಿದಂತೆ ಎರಡು ಕೋಟಿ ಉದ್ಯೋಗದ ಸೃಷ್ಟಿ, ಪ್ರತಿಯೊಬ್ಬರ ಖಾತೆಗೆ ಹದಿನೈದು ಲಕ್ಷ, ಡಾಕ್ಟರ್ ಸ್ವಾಮಿನಾಥನ್ ಅವರ ಶಿಫಾರಸಿನಂತೆ ಬೆಂಬಲ ಬೆಲೆಯ ಕಾನೂನು ರಚಿಸುವುದಾಗಿ ತಿಳಿಸಿದ್ದೀರಿ.
ಮಾಣಿನಗರದ ತಹಸೀಲ್ ಆವರಣದಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಯನ್ನ ಖಂಡಿಸಿ Centre of Indian Trade Union taluk ದಂಡಾಧಿಕಾರಿಗಳ ಮೂಲಕ ಪ್ರಧಾನಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಸಿಐಟಿಯು ತಾಲೂಕು ಅಧ್ಯಕ್ಷರು ಶರಫುದ್ದೀನ್ ಪೋತ್ನಾಳ್ ಅವರು ಮಾತನಾಡಿ, ರೈತ ವಿರೋಧಿ ಮತ್ತು ಕಾರ್ಮಿಕ ವಿರೋಧಿ ನೀತಿ ಖಂಡಿಸಿ ಸಂಯುಕ್ತ ಕಿಸಾನ್ ಮೋರ್ಚಾ ಸೇರಿದಂತೆ ವಿವಿಧ ರೈತ ಸಂಘಟನೆಗಳು ದೆಹಲಿ ಚಲೋ ನಡೆಸುತ್ತಿದ್ದು, ಇದರಲ್ಲಿ ಪಾಲ್ಗೊಳ್ಳಲು ತೆರಳುತ್ತಿರುವ ರೈತರನ್ನ ತಡೆಯುತ್ತಿರುವ ಕೇಂದ್ರ ಸರ್ಕಾರದ ನಡೆ ಖಂಡಿಸಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಕನಿಷ್ಠ ಬೆಂಬಲ ಬೆಲೆ, ವಿದ್ಯುತ್ ಖಾಸಗೀಕರಣಕ್ಕೆ ವಿರೋಧ, ಸಾಲ ಮನ್ನಾ, ಡಾಕ್ಟರ್ ಸ್ವಾಮಿನಾಥನ್ ವರದಿ ಜಾರಿಗೆ ಆಗ್ರಹಿಸಿ ರೈತರು ದೆಹಲಿ ಚಲೋ ಹಮ್ಮಿಕೊಂಡಿದ್ದಾರೆ. ಇದನ್ನು ತಡೆಯಲು ರೈತರ ಮೇಲೆ ಲಾಠಿ ಪ್ರಹಾರ, ರಬ್ಬರ್ ಬುಲೆಟ್, ರಾತ್ರಿ ರಸ್ತೆ ಮೇಲೆ ಮಲಗಿದ ರೈತರ ಮೇಲೆ ಜಲಾಶ್ರುವಾಯು ಸಿಡಿಸಿರುವುದು ಭಯಾನಕವಾಗಿದೆ. ಕೇಂದ್ರ ಸರ್ಕಾರ ತಕ್ಷಣ ರೈತರ ಮೇಲಿನ ದೌರ್ಜನ್ಯ ನಿಲ್ಲಿಸಿ ಅಗತ್ಯ ವಸ್ತುಗಳ ಮತ್ತು ಪೆಟ್ರೋಲಿಯಂ ಉತ್ಪನ್ನಗಳ, ಔಷಧಿಗಳ ಮೇಲೆ ಬೆಲೆ ಏರಿಕೆ ಕಡಿವಾಣ ಹಾಕಬೇಕು. ರೈಲ್ವೆ, ಮಿಲಿಟರಿ, ವಿದ್ಯುತ್, ಕಲ್ಲಿದ್ದಲು, ತೈಲ, ಉಕ್ಕು, ಸಾರಿಗೆ ಸೇರಿದಂತೆ ಬ್ಯಾಂಕ್, ವಿಮೆ, ಅಂಚೆ, ವಿಮಾನ ನಿಲ್ದಾಣ ಮುಂತಾದ ಸಾರ್ವಜನಿಕ ಕ್ಷೇತ್ರಗಳ ಖಾಸಗೀಕರಣ, ಗುತ್ತಿಗೆಕರಣ ನಿಲ್ಲಿಸಬೇಕು. ಎಲ್ಲ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿಪಡಿಸಬೇಕು. ಸರ್ಕಾರವೇ ರೈತರಿಂದ ಬೆಳೆಗಳನ್ನು ಖರೀದಿಸಬೇಕು. ಆಹಾರ, ಉದ್ಯೋಗ, ಭೂಮಿ ಹಕ್ಕು ಖಾತ್ರಿಪಡಿಸಬೇಕು. ಖಾಲಿರುವ ಹುದ್ದೆಗಳನ್ನು ತುಂಬಬೇಕು. ಹೊಸ ನೇಮಕಾತಿಗಳ ಮೇಲೆ ಹೇರಲಾದ ನಿಷೇಧವನ್ನು ಹಿಂಪಡೆಯಬೇಕು. ಉದ್ಯೋಗದ ಹಕ್ಕನ್ನ ಮೂಲಭೂತ ಹಕ್ಕಾಗಿ ಖಾತ್ರಿಪಡಿಸಬೇಕು. ಅಂಗನವಾಡಿ ಕಾರ್ಯಕರ್ತರಿಗೆ ಕಾಯಂಗೊಳಿಸಬೇಕು ಎಂಬುದು ಸೇರಿದಂತೆ ಹತ್ತಾರು ಬೇಡಿಕೆಗಳ ಮನವಿಗೆ ಸ್ಪಂದಿಸಬೇಕು ಎಂದು ಆಗ್ರಹಿಸಿ ಮನವಿ ಸಲ್ಲಿಸಲಾಯಿತು.
ಮಾನ್ವಿ ನಗರದಲ್ಲೇ ಅಷ್ಟೇ ಅಲ್ಲ, ಇಡೀ ದೇಶಾದ್ಯಂತ ಇವತ್ತು ಕೋಟ್ಯಾಂತರ ರೈತರು ಮತ್ತು ಕಾರ್ಮಿಕರು ಬೀದಿಗಿಳಿದು ಇವತ್ತು ಹೋರಾಟವನ್ನು ಏನಪ್ಪ ಅಂದ್ರೆ ಮಾಡ್ತಾ ಇದ್ದಾರೆ. ಇವತ್ತು ಕಾರ್ಮಿಕರು ಸುಮಾರು ದಶಕಗಳಿಂದ ಇವತ್ತು ಕಾರ್ಮಿಕರ ಬೇಡಿಕೆಗಳಿಗಾಗಿ ಕನಿಷ್ಠ ವೇತನ ಜಾರಿ ಮಾಡಬೇಕು, ಸ್ಕೀಮ್ ನೌಕರನ ಕಾಯಂ ಮಾಡಬೇಕು, ಇವತ್ತು ಕಾರ್ಮಿಕ ವಿರೋಧಿ ಕರಾಳ ಮಸೂದೆಗಳನ್ನ ಹಿಂಪಡೆಯಬೇಕಂತೇಳಿ ಇವತ್ತು ಬೃಹತ್ ಹೋರಾಟಗಳನ್ನೇನಪ್ಪ ಅಂದ್ರೆ ಇವತ್ತು ನಾವು ಮಾಡ್ತಾ ಬಂದಿದ್ದೇವೆ. ಆದ್ರೆ ಇವತ್ತಿನ ಹೋರಾಟ ಏನು ನವದೆಹಲಿಯಲ್ಲಿ ಇವತ್ತು ರೈತರು ತಮ್ಮ ಹಕ್ಕನ್ನು ಇವತ್ತು ಪ್ರತಿಪಾದಿಸಲು ಕೇಂದ್ರ ಸರ್ಕಾರಕ್ಕೆ ನಮ್ಮ ತಮ್ಮ ಸಂಕಷ್ಟವನ್ನು ತೋಡಿಕೊಳ್ಳಲು ಇವತ್ತು ನಮ್ಮ ದೇಶದ ರಾಜಧಾನಿ ನವದೆಹಲಿಗೆ ಇವತ್ತು ಹೋಗಬೇಕಾದ್ರೆ ಕೇಂದ್ರ ಸರ್ಕಾರಕ್ಕೆ ತಮ್ಮ ಗೋಳನ್ನು ತೋಳಿಕೊ ತೋಡಿಕೊಳ್ಳಲು ಇವತ್ತು ಹೋಗುವ ಸಂದರ್ಭದಲ್ಲಿ ಇವತ್ತು ದೆಹಲಿಗೆನೆ ಅವ್ರನ್ನ ಬರಲಾರ್ದುವ ರೀತಿಯಲ್ಲಿ ಏನಪ್ಪ ಅಂದ್ರೆ ಇವತ್ತು ತಡೆಗೋಡೆಗಳನ್ನ ನಿರ್ಮಾಣ ಮಾಡಿ ರಸ್ತೆಗೆ ಮಳೆಗಳನ್ನೇನಪ್ಪ ಒಡೆದು ದೊಡ್ಡ ದೊಡ್ಡ ಸಿಮೆಂಟಿನ ಗೋಡೆಗಳನ್ನೇನಪ್ಪ ಇಟ್ಟಿಗೆಗಳನ್ನೇನಪ್ಪ ಇಟ್ಟು ಇವತ್ತು ಆ ರೈತರ ಮೇಲೆ ಜಲಪಿರಂಗಿ ಏನಪ್ಪ ಅಂದ್ರೆ ಇವತ್ತು ನಡೆಸಿದ್ದಾರೆ. ರಬ್ಬರ್ ಗುಂಡುಗಳನ್ನೇನಪ್ಪ ಹಾಕಿದ್ದಾರೆ, ಅಶ್ರುವಾಯು ಶೆಲ್ ಏನಪ್ಪ ಸಿಡಿಸಿದ್ದಾರೆ, ಲಾಠಿ ಚಾರ್ಜ್ ಸಹ ಏನಪ್ಪ ಮಾಡಿದ್ದಾರೆ. ಅಂದ್ರೆ ಇವತ್ತು ಈ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾರ, ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂತ ವ್ಯಕ್ತಿ ರೈತ ಅಂತ ಹೇಳ್ತಾರ, ನಮ್ಮ ದೇಶದ ಇವತ್ತು ಇಡೀ ನಮ್ಮ ದೇಶದ ಬೆನ್ನೆಲುಬು ಕೃಷಿ ಅಂತ ಹೇಳ್ತಾರ. ಆ ಕೃಷಿ ಮಾಡ್ತಕ್ಕಂಥ ರೈತನ ಬೆನ್ನೆಲುಬನ್ನೇ ಪಕ್ಕೆಲುಬನ್ನೇ ಇವತ್ತೇನಪ್ಪ ಅಂದ್ರೆ ಇವತ್ತು ನಮ್ಮನ್ನ ಆಳ್ತಕ್ಕಂಥ ಕೇಂದ್ರ ಸರ್ಕಾರ ಮುರಿತ ಇವತ್ತು ಮುರಿಯೋದಕ್ಕೆ ನೋಡ್ತಾ ಇದೆ. ಇದನ್ನ ನಾವು ರೈತ ಕಾರ್ಮಿಕ ಸಂಘಟನೆ ತೀವ್ರವಾಗಿ ಖಂಡಿಸ್ತೇವೆ. ಮಾನವೀಯ ಜೆ ಸಿ ಟಿ ವತಿಯಿಂದ ಮತ್ತು ರೈತ ಸಂಘಟನೆ ವತಿಯಿಂದ ಉಗ್ರವಾಗಿ ರೈತರ ಮೇಲೆ ನಡೆದಿರ್ತಕ್ಕಂಥ ದೌರ್ಜನ್ಯವನ್ನು ಏನಪ್ಪ ನಾವು ಇವತ್ತು ಖಂಡಿಸ್ತಾ ಇದ್ದೇವೆ. ಬಂಧುಗಳೇ, ಇವತ್ತು ರೈತರು ಅವ್ರೇನು ರೈತರು ನಮ್ಗೊಂದೊಂದು ಕಾರ್ ಕೊಡ್ರಿ, ನಮ್ಮೂರಿಗೆ ಒಂದೊಂದು ಏನಪ್ಪ ಅಂದ್ರೆ ವಿಮಾನ ಬಿಡ್ರಿ, ವಿಮಾನ ನಿಲ್ದಾಣ ಮಾಡಿ ಅಂತ ಕೇಳಕ್ ಹೊಂಟಿಲ್ಲ. ರೈತರು ತಾವು ಬೆಳೆದಿರ್ತಕ್ಕಂಥ ಬೆಲೆಗೆ ಕನಿಷ್ಠ ಅವರೇ ಬೆಳೆದಿರ್ತಕ್ಕಂಥ ಬೆಲೆಗೆ ಬೆಂಬಲ ಬೆಲೆ ಸಿಗಬೇಕು. ಇವತ್ತು ಯಾಕಂತ ಹೇಳಿದ್ರೆ ಯಾವುದೇ ಒಂದು ಫ್ಯಾಕ್ಟ್ರಿಗಳಲ್ಲಿ ಯಾವುದೇ ಒಂದು ವಸ್ತು ತಯಾರು ಮಾಡಿದ್ರೆ ಆ ವಸ್ತುವಿನ ಬೆಲೆ ಏನಪ್ಪ ಅಂದ್ರೆ ಆ ಫ್ಯಾಕ್ಟ್ರಿಯ ಮಾಲೀಕ ನಿರ್ಧಾರ ಮಾಡ್ತಾನೆ. ಆದ್ರೆ ಇವತ್ತು ನಮ್ಮ ದೇಶದಲ್ಲಿ ಇವತ್ತು ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಇವತ್ತು ಬಿಡಿ ಕಾಸು ಸಹ ಇವತ್ತು ಸಿಗ್ತಾ ಇಲ್ಲ. ಹಿಂಗಾಗಿ ಇವತ್ತು ಲಕ್ಷಾಂತರ ರೈತರು ಇವತ್ತು ತಮ್ಮ ಒಂದು ಕೃಷಿಗೆ ಏನು ಖರ್ಚು ಮಾಡ್ತಾ ಇರ್ತಾರೆ, ಆ ಖರ್ಚನ್ನು ಏನಪ್ಪ ಅಂಗಿನ ನೀಗಿಸಲಾರ್ದನೆ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥದ್ದು ಇವತ್ತು ನಾವು ನೋಡ್ತಾ ಇದ್ದೇವೆ. ಈ ಹಿನ್ನೆಲೆಯಲ್ಲಿ ಇವತ್ತು ರೈತ ನಾವು ಬೆಳೆದಿರ್ತಕ್ಕಂಥ ಬೆಲೆಗೆ ಒಂದು ಬೆಂಬಲ ಬೆಲೆ ನಿಗದಿ ಮಾಡಬೇಕು. ಆ ಬೆಂಬಲ ಬೆಲೆ ನಿಗದಿ ಮಾಡ್ತಕ್ಕಂಥ ಒಂದು ಕಾನೂನನ್ನ, ಕಾಯ್ದೆಯನ್ನೇನಪ್ಪ ಅಂದ್ರೆ ಇವತ್ತು ಮಾಡ್ರಿ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಇವತ್ತು ಮನವಿ ಮಾಡಿಕೊಳ್ಳಲು ಏನಪ್ಪ ಅಂದ್ರೆ ಇವತ್ತು ಹೋಗ್ತಿರ್ಬೇಕಾದ ಸಂದರ್ಭದಲ್ಲಿ ಅವ್ರನ್ನ ದೆಹಲಿಗೆನೆ ಬರಲಾರ್ದಂಗ ಇವತ್ತು ತಡಿತಾ ಇದ್ದಾರೆ. ಈಗಾಗಲೇ ನಮ್ಮ ದೇಶದಲ್ಲಿ ಒಂದು ಐತಿಹಾಸಿಕವಾದ ರೈತರ ಹೋರಾಟ ನಾವು ನಡೆದದ್ದು ನೋಡಿವಿ. ಸುಮಾರು ಏಳ್ನೂರ ಐವತ್ತು.
ಈ ಪ್ರತಿಭಟನೆಯಲ್ಲಿ H Sharfuddin Potnal, M B Siddaramaiah Swamy, Rudrappa Naik, Ambanna Naik Byagwat, Teresa Pattadakal, Lalitha Siddalingaiah, Anjaneya Kote, Abraham Amaravati, Lakshmibai Perikal, Hanumantha Naik, Chennamma Gangu, Chennamma ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.